Take your seat.
Thank you sir. Sir, ಆ ಹುಡುಗರು ಥ್ರಿಲ್ಗೋಸ್ಕರ ಈ ಕೆಲಸ ಮಾಡಿದ್ರಂತೆ ಸರ್.
ಯಾವ್ದಾದ್ರು ಪಿಕ್ಚರ್ ನೋಡಿ ಇನ್ಸ್ಪೈರ್ ಆಗಿರ್ಬೇಕು.
ಏನೇ ಆದ್ರೂ ಇಂಥ ಬೆಳವಣಿಗೆ ಒಳ್ಳೇದಲ್ಲ ಸರ್. ಇವತ್ತು ರಾಬರಿ, ನಾಳೆ ಹೈಜಾಕು, ಇನ್ನೊಂದಿನ ಇನ್ನೊಂದು. ಹೀಗೆ ಆಗ್ತಾ ಇದ್ರೆ ನಮ್ ಯೂತ್ ಎಲ್ಲಿಗೆ ತಲುಪ್ತಾರೋ ಏನಾಗ್ತಾರೋ ಅಂತ ಭಯ ಆಗ್ತಾ ಇದೆ ಸರ್.
ಭಯ ಅಲ್ಲ ಅಜಯ್, ವ್ಯಥೆ ಆಗುತ್ತೆ. ಆದ್ರೆ ಏನ್ ಮಾಡೋದು, ಇದಕ್ಕೆಲ್ಲ ಕಾರಣ ಆ ಶ್ರೀಮಂತರ ಆಡಂಬರದ ಜೀವನ. ಎಲ್ಲಿಂದಾನೋ ದುಡ್ಡು ಬರುತ್ತೆ, ತಂದ್ ಮನೇಲಿ ಹಾಕಿ ಈ ಹುಡುಗರು ತಗೊಂಡು ಖರ್ಚು ಮಾಡ್ತಾರೆ. ದುಡ್ಡು ಕೈಗೆ ಸಿಗ್ಲಿಲ್ಲ ಅಂದ್ರೆ ಈ ತರ ಕೆಲಸಗಳು ಮಾಡ್ತಾರೆ. ಅದಕ್ಕೆ ಹೇಳೋದು, ತಂದೆ ತಾಯಿಗಳು ಮಕ್ಕಳನ್ನ ಶಿಸ್ತಿನಿಂದ ಬೆಳೆಸ್ಬೇಕು ಅಂತ. ಅದ್ ಸರಿ, ನೀವು ಹುಚ್ಚಿನ ವೇಷ ಹಾಕಿದ್ದು ನಾನು ನೋಡಕ್ಕೆ ಆಗ್ಲಿಲ್ವಲ್ರಿ? ಎಂತ ಸಮಯ ಸ್ಫೂರ್ತಿನಪ್ಪ ನಿಮ್ಗೆ. ಎಲ್ಲ ಆಫೀಸರ್ಗೂ ಯಾಕೆ ಹೊಳೆಯೋದಿಲ್ಲ ಇದು ಅಂತ. ಹೊಳೆಯೋದಿರ್ಲಿ, ಯೋಚನೆ ಕೂಡ ಮಾಡೋದಿಲ್ಲ. ನಿಮ್ಮಂಥವ್ರು ಇರ್ಬೇಕು, ಆಗ್ಲೇ ನಮ್ಮ ಡಿಪಾರ್ಟ್ಮೆಂಟ್ಗೆ ಗೌರವ.
ಹೊಗಳಿ ಹೊಗಳಿ ಎನ್ನ ಹೊನ್ನ ಶೂಲಕ್ಕೇರಿಸದಿರಿ ಅಂದಿದ್ದಾರೆ ಮಹಾನುಭಾವರು.
ಹಾಗೇನಿಲ್ಲ, ನಾನು ಹೇಳ್ತಾ ಇರೋದು ಸತ್ಯ.
ಸರ್, ಶಿಸ್ತು, ಸಂಯಮ, ಕರ್ತವ್ಯ, ನ್ಯಾಯ ಇವಿಷ್ಟು ಪ್ರತಿಯೊಬ್ಬ ಪೊಲೀಸರ ನಿತ್ಯದ ಮಂತ್ರಗಳಾಗಬೇಕು. ಆಗ ಮಾತ್ರ ಏನಾದ್ರೂ ಸಾಧಿಸಬಹುದು.
Fine, very fine,
But the country is not fine sir. ನಾ ಹೊರಡ್ತೀನಿ.
real cop.
ಬಂದೆ ಮಾಮ. ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನಂ.
ಸ್ಕೂಲಿಗೆ ಲೇಟ್ ಆಗುತ್ತೆ, ಸ್ನಾನಕ್ಕೆ ಹೋಗೋ.
ಹೋಗ್ತಾ ಇದ್ದೀನಿ ಮಮ್ಮಿ.
ಆಡ್ತಾ ಇರ್ತಾನೆ ಬೆಳಿಗ್ಗೆ ಎದ್ದು.
ಸುಶೀಲಾ, ತಿಂಡಿ ರೆಡಿನಾ?
ಹಾ ರೆಡಿ, 2 ನಿಮಿಷ ಕೊಟ್ಬಿಟ್ಟರಿ.
ಕನ್ನಡಕ ಕಿಟಿ.
ಬಂದೆಪ್ಪ.
Good morning sir.
ಮನೆ ಒಳಗೆ ಬರಬೇಕಾದ್ರೆ ಬೆಲ್ ಮಾಡಿ ಬರಬೇಕನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿನಗೆ?
ನಾನ್ ಮಾಡ್ದೆ, ನಿಮಗೆ ಕೇಳಿಸ್ಲಿಲ್ಲ ಅನ್ಸುತ್ತೆ. ತಗೊಳ್ಳಿ.
ಏನಿದು?
ಹೂಗುಚ್ಚ ಅಂತಾರೆ.
ನನಗೆ ಯಾಕೆ?
ಮಕ್ಕಳ ಥರ ಪ್ರಶ್ನೆ ಮಾಡಬೇಡಿ. ನೀವು ನನ್ನ ಜೀವನ ಕಾಪಾಡಿದ್ದಕ್ಕೆ ಇದು ನನ್ನ ಪ್ರೀತಿಯ ಕಾಣಿಕೆ.
ಅವಶ್ಯಕತೆ ಇಲ್ಲ.
ನಿಮಗಿಲ್ಲದೆ ಇರಬಹುದು, ಆದ್ರೆ ನನಗಿದೆ. ನೋಡಿ, ನಾಳೆ ಸಂಜೆ ನಮ್ಮನೇಲಿ ನಿಮಗೋಸ್ಕರ ಪಾರ್ಟಿ ಇಟ್ಕೊಂಡಿದೀವಿ, ನೀವು ಖಂಡಿತ ಬರಬೇಕು. ನಮ್ ತಂದೆ ನಿಮ್ಮನ್ನ ತಪ್ಪದೆ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಪ್ಲೀಸ್ ಪ್ಲೀಸ್
ಅದಕ್ಕೆಲ್ಲ ನನಗೆ ಸಮಯ ಇಲ್ಲ, ದಯವಿಟ್ಟು ಹೊರಡು.
Aunty aunty, oh sorry, ಅದಕ್ಕೆ ಓಹೋ ಅಕ್ಕ, ನನ್ನ ಹೆಸರು ರೋಹಿಣಿ ಅಂತ.
ಅಕ್ಕ ಅಂತ ಕರೆದ್ರೆ ಸಾಕು.
ನೆನ್ನೆ ಬ್ಯಾಂಕಲ್ಲಿ ನಿಮ್ಗೆ ಹೇಗೆ ಗೊತ್ತಾಯ್ತು?
ಹಾ, ಗೊತ್ತು ಗೊತ್ತು. ನನ್ ತಮ್ಮ ಹೇಳ್ದ ವಿಷಯ ಗೊತ್ತಾಯ್ತು.
ಓಹ್, ನನಗಂತೂ ಎಷ್ಟು ಹೆದರಿಕೆ ಆಗ್ಬಿಟ್ಟಿತ್ತು ಗೊತ್ತಾ? ಆ ಹುಡುಗರು ನನ್ನನ್ನ ಕೊಂದೇ ಬಿಡ್ತಾರೆ ಅಂತ ಅನ್ಕೊಂಡ್ಬಿಟ್ಟಿದ್ದೆ ಅಕ್ಕ.
ಅದೇಗ್ ಸಾಧ್ಯ? ನನ್ ತಮ್ಮ ಅಲ್ಲಿಗೆ ಬಂದ್ಮೇಲೆ ವಿಷಯ ಮುಗೀತು. ಅವ್ನ್ ಎಂತ ದೊಡ್ಡ ಕೇಡಿನೇ ಆಗ್ಲಿ ರೌಡಿನೇ ಆಗ್ಲಿ ಅವನಿಗೆ ಹೆದರ್ಕೊಳ್ಳೇಬೇಕು, ಸಿಕ್ಕಾಕೊಳ್ಳೇಬೇಕು.
ಕೆಟ್ಟಿ ರೆಡಿಯಾ?
ರೆಡಿ ಆಗ್ತಿದ್ದೀನಿ ಮಾಮ.
ಏನ್ ಬಾವಾ, ಏನನ್ಸುತ್ತೆ ನಿಮ್ ಕಾಲೇಜು?
ಕಾಲೇಜ್ ಕಮ್ ಕಮ್ ಅನ್ನುತ್ತೆ, ವಿದ್ಯಾರ್ಥಿಗಳು ಗೋ ಗೋ ಅಂತಾರೆ.
ನಿನ್ ಹೆಸರೇನ್ ಪುಟ್ಟ?
ನನ್ನ ಹೆಸರು ಕೃಷ್ಣ ಭಾಸ್ಕರ್ ಅಂತ. ನಮ್ಮ ಮಾಮ ನನ್ನನ್ನ ಕಿಟ್ಟಿ ಅಂತ ಕರೀತಾರೆ. ನಿಮ್ಮ ಹೆಸರು?
ರೋಹಿಣಿ ಅಂತ. ತುಂಬಾ ಸ್ಮಾರ್ಟ್ ಆಗಿದ್ಯಾ.
ನೀವು ಅಷ್ಟೇ.
ಆಹಾ,
ಬಾವಾ, ನೀವು ಸ್ಟೂಡೆಂಟ್ಸ್ನ ಇನ್ಸ್ಪೈರ್ ಮಾಡಬೇಕು.
ಓಹೋ, ಯಾವ ರೀತಿ?
ನೀವು ಪಾಠ ಮಾಡುವಾಗ ಕುವೆಂಪು ಆಗ್ಬೇಕು, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಆಗ್ಬೇಕು, ಡಿ.ವಿ. ಗುಂಡಪ್ಪ ಆಗ್ಬೇಕು, ಗೋಪಾಲಕೃಷ್ಣ ಅಡಿಗರ ಆಗ್ಬೇಕು. ಸ್ಟೂಡೆಂಟ್ಸ್ ಅಲ್ಲಿ ಉತ್ಸಾಹ ತುಂಬಬೇಕು. ಆಗ ಸ್ಟೂಡೆಂಟ್ಸ್ ಕಮಕ್ ಕಿಮಕ್ಕಂದೇ ಪಾಠ ಕೇಳ್ತಾರೆ.
ನೋಡೋಣ, ನಿನ್ ರೀತಿಲೂ ಪ್ರಯತ್ನ.
ಆಯ್ತಾ ನಿಮ್ಮಿಬ್ರು ಭಾಷಣ?
ಇವ್ರು ಯಾರು?
ನನ್ನ ಹೆಸರು
ರೋಹಿಣಿ ಅಂತ. ನಿನ್ನೆ ನಿಮ್ ಬಾವಮೈದ ನನ್ನ ಜೀವ ಕಾಪಾಡಿದ್ರು, ಅದಕ್ಕೆ ಅವರಿಗೆ thanks ಹೇಳೋದ್ರ ಜೊತೆಗೆ ಒಂದ್ ಚಿಕ್ಕ ಪಾರ್ಟಿ ಇಟ್ಕೊಂಡಿದ್ದೀನಿ, ಖಂಡಿತ ಬರ್ಬೇಕು ಅಂತ ಹೇಳ್ಬಿಟ್ಟೋಗೋಣ ಅಂತ ಬಂದೆ.
ಏಯ್, ಸ್ಕೂಲ್ ಟೈಮ್ ಆಯ್ತು, ಹೊರಡು. ಅಕ್ಕ ಬರ್ತೀನಿ.
ಓಕೆಪ್ಪ,
ಬರೋ.
ನಾನು ಹೊರಡ್ತೀನಮ್ಮ.
ಸರಿ.
ರೋಹಿಣಿ, ರೋಹಿಣಿ, ನಾನು ಬರ್ತೀನಮ್ಮ. ನಿನ್ ಪರಿಚಯ ಆಗಿದ್ದು ತುಂಬಾ ಸಂತೋಷ ಆಯ್ತು.
ಅಂಕಲ್, ನಾಳೆ ಪಾರ್ಟಿಗೆ ಬರೋದನ್ನ ಮಿಸ್ ಮಾಡ್ಬೇಡಿ.
ಓಕೆ, ಯಾರು ಬರ್ಲಿ ಬರ್ದೇ ಇರ್ಲಿ, ನಾನಂತೂ ಬರ್ತೀನಿ.
ಏ ಬರೋ ಇಲ್ಲಿ, ಏ ಕೆಂಪ, ರಂಗ, ತಿಮ್ಮ, ಬರೋ ಈ ಕಡೆ ಬರೋ, ಬೇಗ ಬರೋ ಬರೋ, ಬೆಳಕರ್ದೈತಿ. ಏನೋ ನೀವು ಹೊಡೀರೋ ಹೊಡೀರೋ, ಆ ಮತ್ತಗಳ ಕತ್ತರಿಸೋ, ಹೊಡಿಯಲೇ, ಹಾ ಕತ್ತರಿಸೋ ಕತ್ತರಿಸೋ, ಪಟ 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 ಆಗ್ಬೇಕು ಕೆಲಸ. ಹಾ, ಸೈಟ್ನೆಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀನಿ ಸರ್.
ಏನ್ ನಡೆಸ್ತಿದ್ಯಪ್ಪ ಇಲ್ಲಿ? ಏನ್ ವಿಶೇಷ?
ಈ ಜಾಗದಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಿಸ್ತಾ ಇದೀವಿ ಸರ್.
Commercial complex ಯಾರು ಕಟ್ಟಿಸ್ತಾ ಇರೋದು?
ಹೌದು ಸರ್. ಪಾರ್ಟಿ ಬಾಂಬೆ ಅವರು ಸರ್.
ಏನ್ ತಮಾಷೆ ಏನಾದ್ರು ಮಾಡ್ತಿದ್ರ ನೀವು?
ರೇ ಸಮ, ಏನ್ರಿ ತಮಾಷೆ ಮಾಡೋದು?
ನೋಡಯ್ಯ, ಇದು ದೇವಸ್ಥಾನಕ್ಕೆ ಸೇರಿದ ಜಾಗ. ಆ ಹಾಳು ಮಂಟಪ ಇದೆಯಲ್ಲ, ಅಲ್ಲಿ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಕಲ್ಯಾಣಿ ಇದೆ. ಈ ಜಾಗದಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಿಸ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಏನ್ ತಮಾಷೆ ಮಾಡ್ತಿದ್ಯಾ ನೀನು?
ರೇ ದಾರಿಲಿ ಹೋಗೋರೆಲ್ಲ ಬಂದ್ಬಿಟ್ಟು ಕೆಲಸ ನಿಲ್ಸಿ ಅಂದ್ರೆ ಏನ್ರಿ ಅರ್ಥ?
ಒಳ್ಳೆ ಮಾತಿನಲ್ಲಿ ಕೆಲಸ ನಿಲ್ಸಿ ಅವ್ರನ್ನೆಲ್ಲ ಕರ್ಕೊಂಡು ಹೊರಟೋಗು. ಇಲ್ದೆ ಹೋದ್ರೆ ಪೊಲೀಸ್ ಇನ್ಸ್ಪೆಕ್ಟರ್ ಅಲ್ಲ, 10 ನಿಮಿಷದಲ್ಲಿ ಪೊಲೀಸ್ ಕಮಿಷನರ್ ಕರೆಸ್ಬೇಕಾಗತ್ತೆ. ಹುಷಾರ್.
ಬಿಡಿ ಸರ್, ಬಿಡಿ ಸರ್, ಓಕೆ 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 ಬಿಡಿ ಸರ್. ಲೋ ಕೆಂಪ, ರಂಗ.
ದೇವಸ್ಥಾನದ ಒಳಗಡೆ ನೋಡಿಲ್ಲ ಅಂತ ಕಾಣುತ್ತೆ. ತುಂಬಾ ಸೊಗಸಾಗಿದೆ ರೀ. ಆದ್ರೆ ಎಷ್ಟು ಜನಕ್ಕಿಂತ ದೇವಸ್ಥಾನ ನೋಡೋ ಅದೃಷ್ಟ ಇದೆ. ಕಲ್ಯಾಣಿ, ಕಲ್ಯಾಣಿ ಮೇಲೊಂದು ಲಿಂಗ, ಲಿಂಗದ ಮೇಲೊಂದು ಬಸವಣ್ಣ. ಆ ಬಸವಣ್ಣನ ಬಾಯಿಂದ ಪರಿಶುದ್ಧವಾದ ನೀರು ಒಂದೇ ಸಮನಾಗಿ ಆ ಲಿಂಗದ ಮೇಲೆ ಬೀಳ್ತಾ ಇರುತ್ತೆ. ಹಾ, ಇದನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲ್ದು ರೀ.
ಓಯ್ ಬರಲೈ, ಏನೇ ಚಿಣಮಿಣೆ, ನೀನೇನ್ ಮಿಸ್ ಇಂಡಿಯಾ ಅನ್ಕೊಂಡಿದ್ಯಾ ಇಲ್ಲ ಮಿಸ್ ವರ್ಲ್ಡ್ ಅನ್ಕೊಂಡಿದ್ಯಾ? ಒಬ್ಬನ ಕಣ್ಣೊಡಿತ್ಯಾ, ಇನ್ನೊಬ್ಬನಿಗೆ ಟಾಟಾ ಮಾಡ್ತೀಯಾ? ನೋಡು, ಇನ್ನೊಂದ್ ಸಾರಿ ಏನಾದ್ರೂ ಚಿಣಮಿಣಿ ಆಟ ಆಡ್ದೆ ಓಯ್ 15 ದಿನ ಕೂತ್ಕೋಬಾರ್ದು. Mind it.
ಏ ಪ್ರಕಾಶ್, ನಿಂದ್ ಯಾಕೋ ಬರ್ತಾ ಬರ್ತಾ ಅತಿ ಆಯ್ತು.
ಅದಕ್ಕೇನಿವಾಗ? ಆ ಏ ಮೇಷ್ಟ್ರೆ, ನಿನ್ ವಿಷಯ ನೀನ್ ನೋಡ್ಕೋ, ನನ್ ವಿಷಯಕ್ಕೆ ಏನಾದ್ರು ಬಂದ್ರೆ ಸರಿ ಇರಾಕಿಲ್ಲ, ತಿಳ್ಕೊ.
ಏನ್ ಸರಿ ಇಲ್ಲ, ಏನು ಮಾಡ್ತೀಯಾ? ಹೊಡಿತೀನಾ? ಹೊಡಿತೀನಾ?
ಓಯ್ ಸೊಡ, ನಂಗ್ ಪಿತ್ತ ನೆತ್ತಿಗೆರ್ದ್ರೆ.
ಏಯ್, ಮರ್ಯಾದೆ ಕೊಟ್ಟು ಮಾತಾಡು.
ಮರ್ಯಾದೆ ಕೊಡ್ಲಿಲ್ಲ ಅಂದ್ರೆ, ಮರ್ಯಾದೆ ಕೊಡ್ಲಿಲ್ಲ ಅಂದ್ರೆ, ಮರ್ಯಾದೆ ಕೊಡ್ಲಿಲ್ಲ ಅಂದ್ರೆ ಏನೇ ಮಾಡ್ತೀಯಾ? ನಿಮ್ ಬಾಮ ಒಬ್ಬ ಡಿಪಾರ್ಟ್ಮೆಂಟ್ ಅಲ್ವನ ಅಂತ ಏನ್ ಎಗ್ರಾಡ್ತೇನೆಯಾ? ಅವನೊಬ್ಬನೇ ಗಂಡ್ಸು. ಓಯ್, ಅವನಂತ ಎಷ್ಟೋ ಜನ ನೋಡಿದ್ದೀನಿ. ಬಾಕಲ್ಲೇ ಬರ.
ಬಾರೋ, ನಿನ್ ಗಂಡಸ್ತನ ತೋರ್ಸು.
ಬ್ಯಾಡ್ರೋ ಬ್ಯಾಡ್ರೋ, ಇದು ಮಾಮೂಲಿ ಏಟಲ್ಲ ಕಣ್ರೋ, ಪೊಲೀಸ್ ಏಟು.
ಪೊಲೀಸ್ ಏಟೆ ಆಗಿದ್ದಿದ್ರೆ ಸತ್ ಹೋಗ್ತಾ ಇದ್ದೆ. ಇದು ಮಾಮೂಲಿ ಏಟೆ ಕಣೋ. ಬಾ. ಯಾರೇ ಬಂದ್ರು ನಾ ಬರೋವರೆಗೂ ಕಾಯ್ಬೇಕು.
Sir.
Every half an hour ಬೆಂಡೆತ್ತಾ ಇರಿ.
Okay sir.
ತಗೊಳ್ಳಿ ಬೈಲ್ನ, ನನ್ನ ಕ್ಲೈಂಟ್ನ ರಿಲೀಸ್ ಮಾಡಿ.
ACP ಸಾಹೇಬ್ರು ಬರೋರ್ಗು ಕಾಯ್ಬೇಕು.
ಯಾಕೆ?
ಯಾಕೆ ಅಂದ್ರೆ ನಮಗೆ ಇನ್ಸ್ಟ್ರಕ್ಷನ್ಸ್ ಹಾಕೊಟ್ಟಿದ್ದಾರೆ.
ಎಲ್ಲಿಗೆ ಹೋಗಿದಾರ್ರಿ?
ಯಾರು?
ಅದೇ ರೀ ನಿಮ್ ಸಾಹೇಬ್ರು.
ಹಂಗ್ ಹೇಳಿ ಅದನ್ನೆಲ್ಲ ಹೇಳಿ ಹೋಗಲ್ಲ ಅವರು.
ಹೋಗ್ಲಿ, ಎಷ್ಟೊತ್ತಿಗೆ ಬರ್ತಾರ್ರಿ?
ರೀ, ಅದೆಲ್ಲ ಬಂದಾಗ್ಲೇ ಗೊತ್ತು. ಆ ತಿಮ್ಮಯ್ಯ ಇವ್ರನ್ನ ಅಲ್ಲಿ ಚೇರ್ ಹಾಕಿ ಕೂರ್ಸು.
ಬಂದೆ ಸರ್. ಏನ್ ಸರ್? ಬನ್ನಿ ಸರ್.
ರೀ ಮಿಸ್ಟರ್, ನಾನು ಹೇಳಿದ್ದು ಅಲ್ಲಿ ಕೂರೋದಕ್ಕೆ.
ಇಲ್ಲಿ ಕೂತ್ಕೊಳ್ಳಿ ಸರ್.
ಹ್ಮ್.
ರೇ ರೇ ಸ್ವಾಮಿ, ಏನ್ರಿ ಮಾಡ್ತಿದ್ದೀರಿ ನನ್ನ ಕ್ಲೈಂಟ್ಗೆ?
ಏನ್ ಮಾಡ್ಬೇಕು ಅದನ್ನೇ ಮಾಡ್ತಾ ಇದೀವಿ. ಏ ತಿಮ್ಮಯ್ಯ,
ರೇ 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 ಸ್ವಾಮಿ, ನಿಮ್ದು ಯಾಕೋ ಅತಿ ಆಗ್ತಾ ಇದೆ.
ಏನ್ರಿ ಏನ್ರಿ ಅತಿ ಆಗೋದು? ಏ ತಿಮ್ಮಯ್ಯ,
ಬಂದೆ ಸರ್.
ಹ್ಮ್
ಈ ಸಲ ನೀನು.
ನೀನು.
ನಮಸ್ಕಾರ ಸರ್.
ನಮಸ್ಕಾರ.
ಮಧ್ಯಾಹ್ನದಿಂದ ನಿಮಗೆ ಕಾಯ್ತಾ ಇದ್ದೆ.
ನೀವು ಬರ್ತೀರಾ ಅಂತ ನಾವಿಲ್ಲೇ ಕಾಯ್ಕೊಂಡು ಕೂತಿರ್ಬೇಕು ಅಂತೀರಾ?
ತಗೊಳ್ಳಿ ಬೇಲು.
ತಪ್ಪು ಮಾಡಿದವರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ಅಪರಾಧಿಗಳನ್ನ ಇಟ್ಕೊಂಡು ಬಂದ್ರೆ ಹಿಂದೇನೆ ಬೇಲ್ ಪೇಪರ್ ಇಟ್ಕೊಂಡು ಬರ್ತೀರಲ್ರಿ.
<laughs> ರೇ ಸ್ವಾಮಿ, ಕಾಕಿ ಬಟ್ಟೆ ಹಾಕೊಂಡು ಅರೆಸ್ಟ್ ಮಾಡೋ ಅಧಿಕಾರ ನಿಮ್ಗೆ ಹೇಗಿದೆಯೋ ಅದೇ ರೀತಿ ನಮಗೆ, ಅಂದ್ರೆ ಕಪ್ ಕೋಟ್ ಹಾಕಿರೋ ನಮಗೆ ಅರೆಸ್ಟ್ ಆದವ್ರನ್ನ ರಿಲೀಸ್ ಮಾಡಿಸೋ ಅವಕಾಶ ನಮ್ಮ ಕಾನೂನಲ್ಲೇ ಇದೆ.
ಕಾನೂನು ಅನ್ನೋದು ನ್ಯಾಯಕ್ಕೆ ರಕ್ಷಾ ಕವಚ ಆಗಿರ್ಬೇಕು. ಗೂಂಡಾಗಳನ್ನ ರೌಡಿಗಳನ್ನ ಮಟ್ಟ ಹಾಕೋ ಮಚ್ಚಾಗಿರ್ಬೇಕು. ಅದು ರೀ ಕಾನೂನು.
ರೇ ಸಾಹೇಬ್ರೆ, ನಿಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ಯೋಗ್ಯತೆ ಏನು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ ರೀ. ನೀವು ಮಾಡೋದೆಲ್ಲ ಸರಿ ಏನ್ರಿ? ಅಲ್ರಿ, ಜನಗಳನ್ನ ಹೇಳ್ದೆ ಕೇಳದೆ ಎಳ್ಕೊಂಬರ್ತೀರಿ, ಇಲ್ಲಿ ಬಂದ್ಮೇಲೆ ಮುಖಾಮುಖಿ ನೋಡದೆ ನಾಯಿ ಹೊಡೆದಂಗೆ ಹೊಡಿತೀರಿ. ಇದನ್ನ ನಿಮ್ ಕಾನೂನಲ್ಲಿ ಹೇಳಿದೆ ಏನ್ರಿ? ಅಲ್ರಿ, ಎಷ್ಟ್ ಜನ ಇವತ್ ಲಾಕಪ್ಪಲ್ಲಿ ಸಾಯ್ತಾ ಇಲ್ಲ, ಎಷ್ಟ್ ಜನ ಹೆಣ್ಮಕ್ಳು ನಿಮ್ಮಿಂದ ಶೀಲ ಕಳ್ಕೊತಾ ಇಲ್ಲ.
ಲೋಕ್, ಈ ಖಾಕಿ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿಲ್ರಿ. ಈ ಖಾಕಿ ತನ್ನ ಪ್ರಾಣನ ಒತ್ತೆ ಇಟ್ಟು ಕೆಲಸ ಮಾಡ್ತಾನೆ. ನಿಮ್ ತರ ಪ್ರಿಂಟ್ ಮಾಡಿರೋ IPC ಕೋಡ್ಗಳನ್ನು ನೋಡ್ಕೊಂಡು ಕೆಲಸ ಮಾಡಲ್ಲ.
<laughs> ಹೋಗ್ಲಿ ಬಿಡಿ ಸರ್, ಇವತ್ ಯಾಕೋ ನೀವು ತುಂಬಾ ಎಮೋಷನಲ್ ಆಗಿದ್ದೀರಾ.
ಎಮೋಷನಲ್ ಅಲ್ರಿ ಇದು. ಪ್ರತಿಯೊಬ್ಬ ಪ್ರಾಮಾಣಿಕ ಪೊಲೀಸ್ ಆಫೀಸರ್ನ ಮನಸ್ಸಿಗೆ ಆಗೋ ವ್ಯಥೆ, ಸಂಕಟ. ನಿಮ್ಮಂತೋರು ಕಾನೂನನ್ನ ಹ್ಯಾಗ್ ಬೇಕೋ ಹಾಗೆ ತಿರುಚಿಬಿಟ್ಟು ಕಾನೂನು ಅನ್ನೋ ರಕ್ಷಾ ಕವಚಕ್ಕೆ ತೂತು ಮಾಡ್ತಿದ್ದೀರಾ.
ನೋಡಿ ಸರ್, ನೀವೆಷ್ಟೇ ಮಾತಾಡಿದ್ರು ನೀವು ಈ ವ್ಯವಸ್ಥೆ ಒಳಗೆ ಇದ್ದೀರಾ ಅನ್ನೋದನ್ನ ಮರ್ತ್ಬಿಡ್ಬೇಡಿ. ಹಾ, ಈಗ ಯಾಕೆ ಮಾತು, ದಯವಿಟ್ಟು ನನ್ನ ಕ್ಲೈಂಟ್ನ ಬೇಗ ರಿಲೀಸ್ ಮಾಡಿ ಕಳಿಸಿ. ನಾನು ಬಂದು ಬಹಳ ಹೊತ್ತಾಯ್ತು.
ಏನೇ ಆದ್ರೂ ನೀವು ಮಾತ್ರ ಬದಲಾಗಬೇಡಿ.